ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಪ್ಲೇ ಮಾಡಲಿಕ್ಕಿಂತ ಮುಂಚೆ ದಯಮಾಡಿ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಟುಡೇಸ್ ಅಪ್ಡೇಟ್ ಇದು. ಶಿಕ್ಷಣ ಸಚಿವರು ವರ್ಗಾವಣೆ ಬಗ್ಗೆ ಮಾತಾಡಿದ್ದಾರೆ ಮತ್ತು ಹೆಚ್ಚುವರಿ ಬಗ್ಗೆನೂ ಮಾತಾಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಕೇಳೋ ಪ್ರಯತ್ನ ಮಾಡಿ. Let's see that video.
ಇಲಾಖೆಯಲ್ಲಿ ಸ್ವಲ್ಪ ಬೇರೆ ಬೇರೆ ವಿಚಾರಕ್ಕೆ ನಾವು ಮುಂದೆ ಇಲ್ಲ, ಈಗ ಸ್ಟಾರ್ಟ್ ಆಗುತ್ತೆ ಅಂತ ಸ್ಟಾರ್ಟ್ ಆಗಿದೆ, ನಾನು ಫಾಲೋ ಮಾಡಿ. ಏನು ಆಕ್ಚುಲಿ ನಾನ್ ಮಾಡೋದಲ್ಲ, ಕಾನೂನಲ್ಲೇ ಇದೆ, C&R rules ಅಲ್ಲಿ ಇರ್ತದೆ. ಇಷ್ಟು ವರ್ಷ ಆದ್ಮೇಲೆ ಇದು ಹೆಚ್ಚುವರಿ ಆದ್ರೆ ಈ ತರ ಮಾಡ್ತಿದೆ. ಆ ಹೆಚ್ಚುವರಿಗೆ ಇನ್ಫ್ಯಾಕ್ಟ್ ಇನ್ನೂ ಬಹಳ ನಂಬರ್ಸ್ ನ ಕಮ್ಮಿ ಮಾಡಿದೆ ನಾನು. ಹೆಚ್ಚುವರಿ ಜಾಸ್ತಿ ಮಕ್ಕಳಿನಲ್ಲಿ ಹೆಚ್ಚುವರಿ ಮಾಡಬೇಡಿ ಅಂತಾನೆ ನಾನು ರಿಕ್ವೆಸ್ಟ್ ಮಾಡಿದೆ. ಆ ಹೆಚ್ಚುವರಿಯ ಟೋಟಲ್ ನಮ್ಮ ರಾಜ್ಯದಲ್ಲಿ ನನಗೆ ಗೊತ್ತಿರೋ ಪ್ರಕಾರ 1800 ಟೀಚರ್ಸ್ ಹೆಚ್ಚುವರಿ ಅಂತ ಹೋಗ್ತಾರೆ. But they will not go out of district, ಅವ್ರು ವಿತ್ ಇನ್ the district. ಅದು ರೂಲ್ಸ್ ಇದೆ, C&R rules. ಅದೇನಾಗ್ತದೆ, ಪಾಪ ಯಾರೋ ಪಾಠ ಕೊಟ್ಟಿರ್ತಾರೆ, ಅವ್ರು ಬಿಟ್ಟು ಹೋದ ತಕ್ಷಣ ಮಕ್ಕಳಿಗೆ ಮತ್ತೆ SDMC ಅವರಿಗೆ ಒಳ್ಳೆ ಟೀಚರ್ ಇವ್ರು ಉಳಿಸ್ಕೊಳ್ಬೇಕು ಅನ್ನೋ ಆಸೆ ಮೇಲೆ ಇದನ್ನ ನನಗೆ ತುಂಬಾ ಇದು ದಿನ ಬೆಳಗ್ಗೆಯಿಂದ ಸಾಯಂಕಾಲ ಪೊಸಿಷನ್ ಬರ್ತಾ ಇದೆ. ನಾನು ಇದ್ರೊಳಗೆ ಏನ್ ಮಾಡಿದ್ದೀನಿ ಅಂದ್ರೆ, ನಮ್ಮ ಇಲಾಖೆಯವರಿಗೆ ಇದರಿಂದ ಇವ್ರು ಹೋಗದೆ ಅಲ್ಲಿ ಉಳ್ಕೊಂಡು ನಮ್ಮ ಇಲಾಖೆಗೆ ತೊಂದರೆ ಇಲ್ಲ ಅಂದ್ರೆ ಯಾವ ರೀತಿ ಸಹಾಯ ಮಾಡ್ಬೇಕು ಅಂತ ಕೇಸ್ ವೈಸ್ ನೋಡಿದ್ದೆ. ಯಾಕಂದ್ರೆ 1500 1800 ಕೇಸ್ ಅಂತ ಹ್ಯಾಂಡಲ್ ಮಾಡೋದು ಬಹಳ ದೊಡ್ಡ ಕಷ್ಟ. ಯಾಕಂದ್ರೆ ನಾನು 3 ಲಕ್ಷ ಸ್ಟಾಫ್ ಇದ್ದಾರೆ, 40% ಇಡೀ ರಾಜ್ಯದ ಇಲಾಖೆ ನಮ್ಮ ಹತ್ರ ಇರೋದ್ರಿಂದ ಸ್ಟಾಫ್ ವೈಸ್ ನಾವು ಹ್ಯಾಂಡಲ್ ಮಾಡಬಹುದು. ಅದನ್ನ ಇಲಾಖೆಯವರಿಗೆ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಕಲಿಕೆಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೀವು ಮಾಡಿ ಅಂತ ಹೇಳಿ ನಾನು ಹೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅಲ್ಲ, it's okay. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ, ಅವ್ರು ಇಲ್ಲ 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 ಇಲ್ಲ, ಆ ಥರ ಎಲ್ಲ ಬರಲ್ಲ. ನೀವೇನಿದೆ ಅದೇ ಹೇಳ್ಬೇಕು. ಈ ಉರ್ದೂರ್ ಉರ್ದೂರ್ ಮಾಡ್ತಾರೆ, ತಮಿಳವ್ರು ತಮಿಳವ್ರು ಮಾಡ್ತಾರೆ, ಕನ್ನಡ ಕನ್ನಡ ಮಾಡ್ತಾರೆ, ಇಂಗ್ಲಿಷ್ ಬೇರೆಯವ್ರಿಗೆ ಹೋಗಿ ಬೇರೆ ಹೇಳ್ಕೊಡಿ ಅಂತ ಹೇಳಿ ಏನ್ ಪ್ರಶ್ನೆ ಬರೋದಿಲ್ಲ. It's wrong ಮಾಹಿತಿ. ನಾನು ಅದನ್ನ ತರ್ಸ್ಕೊಂಡಿದ್ದೀನಿ. DDPS ಅವರೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಈ ತರ ಮಾಹಿತಿ ಇದ್ದಾಗ, ತಪ್ಪಿದ್ದಾಗ ಫಸ್ಟ್ ಹೋಗಿ SDMC ಅಲ್ಲಿ ಹೋಗಿ ಮಾತಾಡ್ಬೇಕು, ಈ ತರ ಕಾನೂನು ಇದೆ. ಅದು ಕೂಡ ಪ್ರೆಷರ್ ಇದ್ದಾಗ ಯಾವ ರೀತಿ ನಾವು ಸಹಾಯ ಮಾಡ್ಬೇಕು. ಇಲಾಖೆ ಯಾವಾಗಲೂ ಕೂಡ ಕಾನೂನು ಇದ್ರೂ ಕೂಡ ನಾವು ಸಹಾಯ ಮಾಡ್ಬೇಕಾಗ್ತದೆ. ಬದಲಾವಣೆ ಮಾಡ್ತೀವಿ ನಾವು. ಅದಕ್ಕೆಲ್ಲ ಇದಾವೆ, ನಾನು ಅದು ಹೇಳೋದಕ್ಕೆ ಹೋಗೋದಿಲ್ಲ. ಡೆಪ್ಯುಟೇಷನ್ ಬೇರೆ ಬೇರೆ ಅದು ಉತ್ತರ ಇಲ್ಲ. ಅದು ನಮ್ಮ ಲೆವೆಲ್ ಅಲ್ಲಿ ನಾವು ಮಾಡಿ ಅವ್ರಿಗೆ ಮಕ್ಕಳಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ. ಒಂದೇ ನಿಮಿಷ.
ಸರ್, ಅಪ್ರಾಪ್ತ ಹೆಣ್ಮಕ್ಳಿಗೆ ಒಂದು ಮೂರು ಪ್ರಕರಣಗಳು ವಾರದಲ್ಲಿ ಬೆಳಕಿಗೆ ಬಂದಿದೆ.
ಹೌದು, ಸಿ ಏನಾಗ್ತದೆ, ನಿಮ್ಗೆ ಒಂದು ಒಂದು.